ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಖುಷ್ಬು ಅವ್ರದ್ದು ಸ್ಕಿನ್ ವೈಟ್ನಿಂಗ್ ಕ್ಯಾರೆಟ್ ಆಯಿಲ್ನ ಹೇಗೆ ಯೂಸ್ ಮಾಡೋದು ಮತ್ತು ಇದನ್ನು ಹೇಗೆ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೊಳ್ಳೋದು ಮತ್ತು ನಾನು ಇದನ್ನು ಯೂಸ್ ಮಾಡಿ ಯಾವ ರೀತಿಯಾದ ಲೈವ್ ರಿಸಲ್ಟ್ ಸಿಗುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾನು ಆಲ್ರೆಡಿ 1 ಮಂತಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ನಾನು ಆಲ್ಮೋಸ್ಟ್ ನನ್ನ ಸ್ಕಿನ್ನ ಎಲ್ಲ ಪ್ರಾಬ್ಲಮ್ಸ್ಗಳು ನನಗೆ ಸಾಲ್ವ್ ಆಗಿದೆ ಅಂತಲೇ ಹೇಳ್ಬೋದು. ಪಿಗ್ಮೆಂಟೇಷನ್ ಇರ್ಬೋದು, ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಮತ್ತು ಕಣ್ಣು ಸುತ್ತ ಆಗಿರುವಂಥ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಬಾಯಿ ಸುತ್ತ ಆಗಿರುವಂಥ ಕಪ್ಪು ಕಲೆಗಳಾಗಿರ್ಬೋದು, ಇದೆಲ್ಲ ಆಲ್ಮೋಸ್ಟ್ ನನಗೆ ಕ್ಲಿಯರ್ ಆಗ್ತಾ ಇದೆ. ಸೊ ಮತ್ತು ನನ್ನ ಸ್ಕಿನ್ನು ಕೂಡ ತುಂಬ ಗ್ಲೋ ಬರ್ತಾ ಇದೆ. ಆಲ್ಮೋಸ್ಟ್ ನಾನು ಸ್ವಲ್ಪ ಫೇರ್ ಕೂಡ ಆಗ್ತಾ ಇದ್ದೀನಿ. ಸೊ ಇದನ್ನು ಹೇಗೆ ಮಾಡ್ಕೊಂಡಿದ್ದೀನಿ ಅಂದರೆ, ನಾನಿಲ್ಲಿ ಕ್ಯಾರೆಟ್ನ ಮತ್ತು ಬೀಟ್ರೋಟ್ನ ತುರಿದು ಅದನ್ನು ನಾನು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಅದನ್ನು ನಾನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಂತರ ಅದನ್ನು ಶೋಧಿಸ್ಕೊಂಡು ಈ ರೀತಿ ಒಂದು ಬಾಟಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಆ ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ನಂತರ ನೀವು ಅದನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ನೀವು ಆ ವಿಡಿಯೋ ಕೂಡ ನೋಡ್ಬೋದು. ನಾನಿವಾಗ ನಿಮಗೆ ಲೈವ್ ಆಗಿ ತೋರಿಸ್ತೀನಿ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಹೇಗೆ ಯೂಸ್ ಮಾಡೋದು ಮತ್ತು ಇದನ್ನು ವಾಶ್ ಮಾಡಿದ್ಮೇಲೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಆಯಿಲ್ನ ನೀವು ಯಾವಾಗ ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ಬೆಸ್ಟ್ ಯಾವಾಗ ಅಂತಂದರೆ, ನೀವು ಯಾವಾಗ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು 15 ಮಿನಿಟ್ಸ್ ಮುಂಚೆನೇ ನೀವು ಈ ರೀತಿ ಹಾಕ್ಕೊಂಡು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಈ ಆಯಿಲೆಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ. ಇದು ಆಯಿಲ್ ಆಗಿರೋದ್ರಿಂದ ಇದನ್ನು ನೀವು 2ರಿಂದ 3 ಸತಿ ವಾಶ್ ಮಾಡಿದ್ರೇ ಅದು ನೀಟಾಗಿ ನಿಮಗೆ ಕ್ಲಿಯರ್ ಆಗೋದು. ಈ ರೀತಿ ನಾನು 2ರಿಂದ 3 ಡ್ರಾಪ್ನ ಈ ರೀತಿ ಕೈಗೆ ಹಾಕ್ಕೊಂಡು ಇದನ್ನು ನಾನು ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಮುಖಕ್ಕೆ ಮತ್ತು ಕತ್ತಿಗೆ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಇದೊಂದು ತುಂಬ ಒಳ್ಳೆ ಆಯಿಲ್ ಅಂತಲೇ ಹೇಳ್ಬೋದು. ಮತ್ತು ಇದು ನಮಗೆ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಈ ರೀತಿ ಆಯಿಲ್ ಮಸಾಜ್ ಕೂಡ ಮಾಡ್ಕೊಳ್ಬೋದು ನೀವು. ಈ ರೀತಿ ಮುಖಕ್ಕೆ ನೀಟಾಗಿ ಹಾಕ್ಕೊಂಡು ನೀವು ಸರ್ಕ್ಯುಲರ್ ಮೋಷನಲ್ಲಿ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಮತ್ತು ಪಿಗ್ಮೆಂಟೇಷನ್ ಇರೋ ಕಡೆ ಆಗಿರ್ಬೋದು, ಮುಖಕ್ಕೆ ತುಂಬ ಯಾರಿಗಾದರೂ ಮೂಗಿಂದ ಕೆಳಗಡೆಯಿಂದ ಬಾಯಿ ಸುತ್ತ ಕಪ್ಪಗಾಗಿದ್ರೆ ಅವರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಈ ರೀತಿ ನಾವು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಯಾರಿಗಾದರೂ ಎಣ್ಣೆದು ಅಲರ್ಜಿ ಇದ್ದರೆ, ಕೋಕೋನಟ್ ಆಯಿಲ್ ಅಲರ್ಜಿ ಇದ್ದರೆ ಅವರು ಇದನ್ನು ಟ್ರೈ ಮಾಡಬೇಡಿ. ಈ ರೀತಿ ಮುಖಕ್ಕೆ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಇದನ್ನು ನೀವು ರೆಗ್ಯುಲರ್ ಆಗು ಯೂಸ್ ಮಾಡ್ಬೋದು, ಡೈಲಿ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು ವಾರದಲ್ಲಿ 2 ದಿನ ಕೂಡ ಯೂಸ್ ಮಾಡ್ಬೋದು. ಭಾನುವಾರ ಅಥವಾ ಸೋಮವಾರ ಈ ರೀತಿ ನಿಮಗೆ ಯಾವಾಗ ಟೈಮ್ ಇರುತ್ತೆ, ನೀವು ಯಾವಾಗ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು 10 ಮಿನಿಟ್ಸ್ ನೀವು ಈ ರೀತಿ ಅಥವಾ 10 to 15 minutes ಮುಂಚೆನೇ ನೀವು ಈ ರೀತಿ ನೀಟಾಗಿ ಮಸಾಜ್ ಮಾಡಿಕೊಂಡು ಇದಕ್ಕೆ ನೀವು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಾಗಿರ್ಬೋದು, ಸ್ವಲ್ಪ ಸೋಪ್ ಆದರೆ ಸ್ವಲ್ಪ ಮೈಲ್ಡ್ ಸೋಪ್ ಆಗಿರ್ಬೋದು, ಅದರಲ್ಲಿ ನೀವು ವಾಶ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನೀಟಾಗಿ ಮಸಾಜ್ ಮಾಡ್ಕೋಬೇಕು ಮುಖನ. ನೀವು ಯಾವಾಗಲೇ ವಾಶ್ ಮಾಡ್ಕೋಬೇಕಾದ್ರೂ ತುಂಬ ಸ್ಕಿನ್ನನ್ನು ರಬ್ ಮಾಡಿ ವಾಶ್ ಮಾಡ್ಕೋಬೇಡಿ. ತುಂಬ ಹಾರ್ಡಾಗಿ ಸ್ಕ್ರಬ್ ಮಾಡೋದು, ತುಂಬ ಸ್ಕಿನ್ನನ್ನು ಪೀಲ್ ಆಗೋ ಥರ ಮಾಡಿ ವಾಶ್ ಮಾಡ್ಕೋಬೇಡಿ. ತುಂಬ ಸಾಫ್ಟಾಗಿ ವಾಶ್ ಮಾಡ್ಕೋಬೇಕು. ನೀವು ಆದಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡಿ ವಾಶ್ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ ಮುಖಕ್ಕೆಲ್ಲ.
ಸೊ ಇದು ತುಂಬ ಬಹಳ ಸಿಂಪಲ್ ಮಾಡ್ಕೊಳ್ಳೋದು. ಕ್ಯಾರೆಟ್ ಮತ್ತು ಬೀಟ್ರೂಟ್ನ ತುರಿದಿಟ್ಕೊಂಡು, ನಾನಿಲ್ಲಿ 2 ಕ್ಯಾರೆಟ್ನ ಹಾಕ್ಕೊಂಡಿದ್ದೆ ಮತ್ತು 1 ಬೀಟ್ರೂಟ್ನ ಹಾಕ್ಕೊಂಡು ಚೆನ್ನಾಗಿ ತುರಿದಿಟ್ಕೊಂಡು ಅದನ್ನು ನಾವು ಎಣ್ಣೆಯಲ್ಲಿ, ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದನ್ನು ಶೋಧಿಸಿ ನಾವು ಒಂದು ಬಾಟಲ್ಗೆ ಹಾಕಿ ಇಟ್ಕೊಂಡು ಇದನ್ನು ನಾವು ಒಂದು 6 ತಿಂಗಳವರೆಗೂ ಕೂಡ ಯೂಸ್ ಮಾಡ್ಬೋದು. ನಾನೀಗ ಆಲ್ರೆಡಿ 2 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಒಳ್ಳೆ ರಿಸಲ್ಟ್ನ ಕೊಡ್ತಾಯಿದೆ. ನೋಡಿ, ಈ ರೀತಿ ನಾವು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಸೊ ಇವಾಗ ನಾವು ತುಂಬ ಟ್ಯಾನ್ ಆಗಿರ್ತೀವಿ ಸಮ್ಮರಲ್ಲಿ, ಯಾವಾಗ ಕೂಡ ನಾವು ವಾರಕ್ಕೆ ಒಂದ್ಸಲಿ ಅಥವಾ ವಾರಕ್ಕೆ 2 ಸಲ ಇಲ್ಲ ರೆಗ್ಯುಲರ್ ಆಗಿ ಟೈಮ್ ಇದ್ದರೆ ನಾವು ಇದನ್ನು ಡೈಲಿ ಕೂಡ ಮಾಡ್ಕೊಳ್ಬೋದು. ಈ ರೀತಿ ನೀಟಾಗಿ ಎಲ್ಲದನ್ನು ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕಂದ್ರೆ ನೀಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೋಬೇಕು ಅದನ್ನು. ಇವಾಗ ನಾನೀಗ ಆಲ್ಮೋಸ್ಟ್ ಎಲ್ಲದನ್ನು ನೀಟಾಗಿ ಮಸಾಜ್ ಮಾಡ್ಕೊಂಡಿದ್ದೀನಿ ಮುಖಕ್ಕೆ ಮತ್ತು ಕತ್ತಿಗೆ. ಇವಾಗ ಇದನ್ನು ನಾನು ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ಹೇಗಿದೆ ರಿಸಲ್ಟ್ ಅಂತ ಹೇಳಿ. ನೋಡಿ, ಇವಾಗ ಈ ರೀತಿ ಬಂದಿದೆ ರಿಸಲ್ಟು. ನೋಡ್ಬೋದು ಸ್ಕಿನ್ ಎಷ್ಟು ಫ್ರೆಶ್ ಆಗಿ ಫೀಲ್ ಆಗಿರುತ್ತೆ ಅಂದರೆ ನೋಡಿ, ನಾನು ಯಾವುದೇ ರೀತಿಯಾದ ಮೇಕಪ್ನ ಅಪ್ಲೈ ಮಾಡಿಲ್ಲ, ತುಂಬ ಫ್ರೆಶ್ ಫೀಲ್ ಆಗಿರುತ್ತೆ. ಸೊ ಇದನ್ನು ನೀವು ಆದಷ್ಟು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಆಗಿರ್ಬೋದು ಅಥವಾ ಸೋಪನ್ನ, ಮೈಲ್ಡ್ ಸೋಪನ್ನು ಯೂಸ್ ಮಾಡಿ ವಾಶ್ ಮಾಡ್ಕೊಳ್ಳಿ. ಇದು ನಿಮಗೆ 2-3 ವಾಶಲ್ಲಿ ನಿಮಗೆ ನೀಟಾಗಿ ಕ್ಲಿಯರ್ ಆಗುತ್ತೆ ಮತ್ತು ಸ್ಕಿನ್ ತುಂಬ ಗ್ಲೋ ಕೊಡೋದಕ್ಕೆ ಶುರುವಾಗುತ್ತೆ. ನೋಡಿ, ನಾನು ನಿಮಗೆ ಸ್ಕಿನ್ ಹತ್ರದಿಂದ ತೋರಿಸ್ತಾ ಇದ್ದೀನಿ, ತುಂಬ ಒಳ್ಳೆ ಗ್ಲೋ ಕೊಡುತ್ತೆ. ಸೊ ನೀವು ಟ್ರೈ ಮಾಡಿ. ಹಾಗೆ ಇದನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವಿಡಿಯೋ ಲಿಂಕ್ನ, ಹೋಗಿ ಚೆಕ್ ಮಾಡಿಕೊಂಡು ನೀವು ಮಾಡಿಕೊಂಡು ಮನೆಯಲ್ಲಿ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡ್ಬೋದು ನೀವು ನನ್ನ ಸ್ಕಿನ್ ಎಷ್ಟು ಗ್ಲೋ ಆಗಿ ಕಾಣ್ತಿದೆ ಅಂತ ಹೇಳಿ. ಸೊ ಈ ರೀತಿ ಅದು ನಿಮಗೆ ಗ್ಲೋ ಕೊಡುತ್ತೆ, ಇನ್ಸ್ಟೆಂಟ್ ಗ್ಲೋನೇ ಕೊಡುತ್ತೆ ಇದು. ನೀವು ಯಾವುದಾದ್ರೂ ಫಂಕ್ಷನ್ಸ್ಗೆ ಹೋಗ್ತಿದ್ದೀರಾ ಅಂದರೆ ನೀವು ಬೇಕಿದ್ದರೆ ಅದನ್ನು ಒಂದು 2 to 3 hours ಮುಂಚೆನೇ ಈ ರೀತಿ ಮಾಡಿಕೊಂಡು ನೀವು ಹೋಗ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.